ಲೇ ಪದ್ದಿ, ಹಿಂದೆಳೆ ಹಿಂದೆಳೆ ಇಟ್ಕೊಂಡೋಗೆ ಬಿರಿನ.
ಅಯ್ಯೋ, ನಿನ್ ಬೈಕ್ ಮೊಣ್ಣಾಕ ಯಾಕ ಹಿಡ್ಕೊಂಡಿದ್ದು? ಹಾ, ಅವ್ರು ಯಾರನ್ನ ಬಂದ್ರೆ ಏನೋ ಮಾಡೋದು? ಯಾರ್ದು ಈ ಕೋಳಿ?
ಯಾರ್ದಾರಾಗ್ಲಿ ನಿನ್ ಕೇಕ, ಎತ್ಕೊಂಡು ಸಾರ್ ಮಾಡೋದು ಅಷ್ಟಲ್ಲೇ ಹೋಗ.
ಲೇ ಪುಟ್ಟಿಗೆ, ಯಾರ್ದೋ ಏನೋ ಬೇಡ ಬಿಟ್ಬಿಡು, ಆಮೇಲೆ ಜಗಳಕ್ಕೆ ಬರ್ತಾರ ಅವ್ರು ನಮ್ಮ ಮೇಲೆ.
ಬಾಯ್ ಮುಚ್ಕೊಂಡಿರಲ್ಲ ಚೇತಿ, ಬಾಯ್ ಮುಚ್ಕೊಂಡಿರು. ಪದ್ದಿಯಿಂದ ಬಿರಿ, ನಾನು ಸಾರ್ ಮಾಡೋಗು, ನಾನು ಊಟ ತಿನ್ಬೇಕು, ನಂಗೆ ಹೊಟ್ಟೆ ಹಸಿತೈತೆ.
ಲೇ ಹೋಗ್, ನಾನ್ ಸಾರು ಮಾಡಲ್ಲ. ಯಾರನ್ನ ಬಂದ್ ಕೇಳಿದ್ರೆ ಏನ್ ಹೇಳೋದು?
ಇವಾಗ ನೋಡ್ತಾ, ನಾನು ಅಷ್ಟೇ ಅಲ್ಲ, ಕತ್ ಕೋಳಿ ತಿರುಗಿಸ್ಬಿಡ್ತೀನಿ, ಸತ್ತೋಗ್ಬಿಡ್ತದೆ ಅದು.
ಅಮ್ಮ, ಎಲ್ಲನೋ ಕೈ ಮಾಡಿ ಕುಲ್ಸೋಗಮ್ಮ, ಹೋಗಮ್ಮ. ಅಯ್ಯ, ನೀನ್ ಒಟ್ಟು ಹೋಗ, ಯಾರ್ದೋ ಏನೋ ಬಂದ್ ಕೇಳಿದ್ರೆ ಏನೇ ಮಾಡೋದು? ಯಾರೋ ನೋಡಿದ್ರು ಹಿಂಗೆ ಪದ್ದಿ ಎತ್ಕೊಂಡು ಹೋದ್ಲು ಕೋಳಿನ ಅಂತ ಹೇಳಿದ್ರೆ ಅವ್ರ ಜಗಳಕ್ಕೆ ಬರ್ತದೆ, ಜಗಳಕ್ಕೆ ನಿಂತ್ಕೊಳಕತ್ತದ ನಾವು ಅವ್ರ ಮೇಲೆ. ಹಾ, ಏ ಬಿಟ್ಬಿಡ ಲೇ ಪುಟ್ಟಿಗೆ, ಬಿಟ್ಬಿಡ.
ನೋಡ್ತಾ, ನಂಗೆ ಕೋಪ ಬರ್ಸ್ಬೇಡ ನೀನು. ಇಂದ ಕೋಳಿ ಎತ್ಕೊಂಡೋಗ, ಯಾರು ಬರಲ್ಲ, ಹೋಗು, ಎತ್ಕೊಂಡೋಗ.
ಲೇ ಪುಟ್ಟಿಗೆ, ಪುಟ್ಟಿಗೆ, ನನ್ ಮಾತು ಕೇಳ, ಬಿಟ್ಬಿಡ, ಯಾರ್ದೋ ಏನೋ ಕೋಳಿ.
ನಂಗ್ ಕೋಳಿ ಸಾರ್ ಬೇಕಾ?
ಲೇ ಎದ್ದೇಳ, ಎದ್ದೇಳ ಮೇಲ್ಕೆ.
ನಂಗ್ ಕೋಳಿ ಸಾರ್ ಬೇಕಾ? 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 ನಂಗ್ ಕೋಳಿ ಸಾರ್ ಬೇಕಾ?
ಅಯ್ಯೋ, ಇವನ್ ತಿಕ್ಕ ನಾನು ಜೋಡಾಕ್ತೋ, ಇವನು ಒಟ್ಟೂರ್ ಹೋಗ. ಎತ್ಕಳೆ ಕೋಳಿ ಎತ್ಕಳೆ. ಇವ್ನ್ ಇದೇ ಕತೆ ಆಗೋಯ್ತಲ್ಲ ಊಟದಾಗಿಂದ. ಇವನು ಒಟ್ಟೂರ್ ಹೋಗ, ಇವನು ಒಟ್ಟು ಸಿಗ್ಲು ಊರ್ ಬಾಗಿಲು ತಗ್ಲಾಕ. ಏನಂತ ಉಟ್ಬಿಟ್ನೆ ಇವನು ಕಪಲ್ನಾಕ ನಮ್ಮ ಮನೆಗ. ಥೂ, ಇವನ್ ಜನ್ಮ ಕಷ್ಟ ಬೆಂಕಿಕ್ಕ. ಮಾವು ನಿಮ್ ಬಾಯಿ ಮುಚ್ಚಮ್ಮ. ಅವನ್ನ ಹುಟ್ಬೇಕಾರೆ ಎಷ್ಟು ದೇವ್ರಕ ಮಕ್ಕಂಡಿದ್ ತಿಳಿದ ನಾನು. ಆ ಎಷ್ಟು ದಿನ ಉಪವಾಸ ಇದ್ನೆ. ಆಹ್, ಏನೋ ಯಾವಾಗ ನೋಡು ಮಗುನ್ ಬೈತಾನೆ ಇರ್ತೀಯ. ನೀನ್ ನೋಡ್ಕೊಳಕ್ ಆಗಲ್ಲ ಅಂತಂದ್ರೆ ಹೇಳು, ನಾನು ಎತ್ತನ ಹೊಲ್ಟೋತೀನಿ ನನ್ನ ಮಗುನ್ ಎತ್ಕೊಂಡು. ನಾನು ಅಷ್ಟು ಎಷ್ಟು ದೇವ್ರಕ ಬೇಡಿರೋದು ಅವ್ನು ಹುಟ್ಬೇಕಾರೆ. ಹಾ, ನಮ್ಮೂರಾಗ ಎಲ್ಲಾರು ಇವಳಕ್ ಮಕ್ಳಾಗಲ್ಲ, ಇವಳಕ್ ಮಕ್ಳಾಗಲ್ಲ ಅಂತ ನಗಿತಾ ಇದ್ರು. ಎಷ್ಟು ದೇವ್ರಕ ಪೂಜೆ ಮಾಡಿದೀನಿ, ಎಷ್ಟು ದಿನ ಉಪವಾಸಗಳಿದ್ದೀನಿ, ಆವಾಗ ಹುಟ್ಟಿರೋದು ಈ ಮಗು. ಅವನ್ಯಾಕ್ ಬೈತೀಯ? ದೇವ್ರ ವರದಿಂದ ಹುಟ್ಟಿರೋದು ಅವನು. ಏನ ಈ ಕಪ್ಪಲ್ನಾಕನು ದೇವ್ರ ವರದಿಂದ ಹುಟ್ಟಿರೋದ? ದೇವ್ರ ವರದಿಂದ ಹುಟ್ಟಿರೋ ಮಕ್ಳಂದ್ರೆ ಹೆಂಗಿರ್ಬೇಕು? ಇದು ದೇವ್ರ ವರದಿಂದ ಹುಟ್ಟೈತೇನಲ್ಲೇ ಲೂಜ್ ಮುಂಡೆ ಲೂಜ. ಅವ್ನು ಏನ್ ಪಾಠಕ್ಕೆ ಬೀಳ್ತಾವ್ ನೋಡ್ದೇನೆ. ಕಂಡೋರ್ ಕೋಳಿ ಬೇಕಂತೆ ಇವ್ನ್ಗೆ, ಕಂಡೋರ್ ಕೋಳಿ.
ಅಯ್ಯಮ್ಮ, ಅಯ್ಯಮ್ಮ, ಅಯ್ಯಮ್ಮ. ಪದ್ದಿ, ನಂಗ್ ಕೋಳಿ ಸಾರ್ ಬೇಕು,
ಎದ್ದೇಳ ಎದ್ದೇಳ, ನೀನು ಒಟ್ಟುಟ್ಟೋಗ ಎದ್ದೇಳು. ಅವ್ರು ಯಾರನ ಕೋಳಿ ಅವರು ಬರ್ಲಿ, ಅವಾಗ ಐದ್ ನಿಂಕ ಸಿಗಲ್ ಅಣ್ಣ ಕಟ್ತೀನಿ ನಿನ್ನ. ದರಿದ್ರ ನನ್ನ ಮಗನೇ, ಊಟ ಊಟ ಅಂತ ಸಾಯ್ತಾ ಇರ್ತಾನೆ. ಅಲ್ಲ ಬಟ್ಲು ತುಂಬ ಅದೇನೋ ಕೊಟ್ಟಿರಲ್ಲ, ತಿಂದು ಮೆಕ್ಬೇಕು ತಾನೆ, ಯಾಕೆ ಅದನ್ನ ತಿಂದಿಲ್ಲ?
ಅದು ಬೇಡ, ಅದು ಚೆನ್ನಾಗಿಲ್ಲ. ಏನೋ ಉಪ್ಪುಪ್ಪು ಚೆನ್ನಾಗಿಲ್ಲ, ನಂಗೆ ಹೊಟ್ಟೆ ಹಸಿವೈತೆ, ಬಿರಿನ್ ಕೋಳಿ ಸಾರು ಮಾಡು.
ಓ ಬಿರಿನ್ ಮಾಡಿ ಅವ್ನು ಕಿಟ್ಟಿಸ್ಬಿಡು, ಏನ್ ಬಿರಿನ್ ಆಗೋಗ್ಬಿಡ್ತದೆ. ಅದನ್ನ ಕ್ಲೀನ್ ಮಾಡೋದಲ್ಲ ಯಾರ ನಿಮ್ಮ ಅಪ್ಪನ ಬತ್ತಾನೆ ಕ್ಲೀನ್ ಮಾಡಕ್ಕ? ಅಯ್ಯೋ ನೀನು ಬಾಯ್ ಕಿಟ್ಟಾಕ, ನಾನು ಯಾವಾಗ ಹೋಯ್ದ್ನೆ? ಯಾರನ್ನ ಅಕ್ಕಪಕ್ಕದವ್ರು ಕೇಳಿಸ್ಕೊಂಡವ್ರು ಇದೇನಪ್ಪ ಮೊಮ್ಮಗನ್ ಸೇರ್ಕೂಡಲ್ಲ ಇವಳು ಪದ್ಯ ಅಂತ ಅನ್ಕೊಬೇಕೇನಾ? ಏನ್ ಆರ್ಭಟ ಮಾಡ್ತಾವ್ ನೋಡ್ದೇನೆ? ಲೇ ಅವಳ ಅವಳ ಚೇತಿ ನೋಡ್ದೆ ಏನ್ ಆರ್ಭಟ ಮಾಡ್ತಾವನೆ? ಹಾ, ಆ ಕೋಳಿ ಅವ್ರು ಯಾರನ್ ಬಂದ್ರೆ ಏನ್ ಹೇಳೋದ್ ನಾವು? ಅವು ಎತ್ಕೊಂಡೋಗಮ್ಮ, ಎತ್ಕೊಂಡೋಗಿ ಮಾಡವನ ಎತ್ತ ಮೇಲೆ ಕುಕ್ಕೋಗು ಇಂದ ಕೊಡು. ಇನ್ನೇನ್ ಮಾಡ್ತೀಯ? ಬೋಂಡ್ಕಾರ ನನ್ನ ಮಗ ನೀನು ಆ ಬೋಂಡ ಮಾಡ್ತಾನೆ. ಏನೇ ಅವತ್ತಾನೆ ಇಟ್ಟು ಹಾಕೋರ ಇಲ್ಲ ಇವನ್ಕ, ಹೆಂಗ್ ಸಾಯ್ತಾವ್ ನೋಡು. ಹೋಗಮ್ಮ ಹೋಗು, ಬಿರಿನ್ ಹೋಗಿ ಮಾಡೋಗು. ಆ ತೆಲಿ ಕತ್ಕೊಂಡಿದ್ವ ಪಿಸಾಚಿಗಳು. ಯಾವನವನು ಮಾರ್ಗಾನೋ? ಎದೇಳ ಮೇಕ ಲೈ ಲೇ ಮಾರ್ಗ, ನಮ್ಮೂರಾಗ ಅವನೇ ಮಾರ್ಗಾನು ನಿನ್ನಂಗೆ ಅಬೋಂಡ್ ಮಾಡೋದು. ಎದೇಳ ಮೇಕ, ಎತ್ಕೊಂಡೋದ್ಲು ನಿಮ್ಮ ಅಜ್ಜಿ, ಮಾಡ್ಕೊಂಡು ಎತ್ಕೊಂಬತ್ತಾಳೆ.
ಎತ್ಕೊಂಡಲ್ಲ ಪದ್ದಿ?
ಹ್ಞೂ ಎತ್ಕೊಂಡೋದ್ಲು, ಅದೇನೋ ತಿಂತಾ ಇದ್ದಲ್ಲ, ಕೂತ್ಕೊಂಡು ಮೆಕ್ಕೋಗು. ಒಳ್ಳೆ ಬಕ್ಕೆ ಇದು, ದರಿದ್ರ ಬಕ್ಕೆ.
ಲೇ ಚೇತಿ, ಬೀಳ್ತವೆ ಏಟಕ್ ನಿಂಕ. ಹೋಗು, ಬಿರಿ ಮಾಡ್ಬಿಟ್ಟು ಎತ್ಕೊಂಬೋಗ. ಹೆಂಗೆ ನನ್ ಪ್ಲಾನ್? ಹಾ, ನಂಗ್ ಗೊತ್ತು ಇವ್ರು ನಂಗ್ ಮಾಡ್ಕೊಡ್ತಾರಂತ. ಬಿರಿ ಮಾಡ್ಕೊಂಡು ಎತ್ಕೊಂಬರ್ರಿ.
ಏ ನೀನು ಒಟ್ಟುಟ್ಟೋಗ ಹೇಳು. ಇದೇ ಆರ್ ಆರ್ ನಗರದ ಆರ್ಚು. ಹಾಂ ಹಿಂಗೆ ಹೋಗಂತಡಿ, ಯಾರನ್ನ ಕೇಳಿದ್ರೆ ಕಲಾವತಿ ಅವ್ರ ಮನೆ ಹೇಳ್ತಾರೆ. ಹೋಗ್ಬಿಟ್ಟು ಅವಳ ಗಾಚನ ಬಿಡಿಸ್ತೀನಿ ನೋಡು, ನನ್ನನ್ನು ಬಿಟ್ಬಿಟ್ಟು ಬಂದವಳೆ. ತಡಿ, ಅಲ್ಲಿ ಯಾರೋ ಅಪ್ಪನ ಬರ್ತಾವನೆ ಕೇಳೋಣ. ನೋ ಅಣ್ಣ, ಇದು ಆರ್ ಆರ್ ನಗರ ಆರ್ಚ್ ತಾನೆ?
தெரியாது போ.
ಓ ಹಂಗಾದ್ರೆ ಇದು ಆರ್ ಆರ್ ನಗರ ಆರ್ಚ್ ಅಲ್ಲ? ಹಾ ನೋಡೋಣ, ಸರಿಯಾಗಿ ನೋಡಿ ಹೇಳೋಣ. ಇದೇ ತಾನೇ ಆರ್ ಆರ್ ನಗರ ಆರ್ಚ್ ಬೆಂಗಳೂರಾಗಿರೋದು?
தெரியாது போ.
ಹಾ ನಾನು ಆರ್ ಆರ್ ನಗರ ಆರ್ಚ್ ಹತ್ರಕ್ಕೆ ಹೋಗೋದು ಬಿಟ್ಬಿಟ್ಟು ಸರಿಯಾದ ಹೋಗಿ ಬಂದ್ಬಿಟ್ಟಿದ್ದೀನಿ. ಎಂತ ಕೆಲಸ ಆಗೋಯ್ತು? ಹಾಂ ಇದು ಆರ್ ಆರ್ ನಗರ ಆರ್ಚ್ ಅಲ್ಲ, ಏನು ಮಾಡೋದು ಇವಾಗ? ಹಾಂ ಆರ್ ಆರ್ ನಗರ ಆರ್ಚ್ ಎಲ್ಲೈತೆ? ಅವ್ನು ಕೇಳಿದ್ರೆ ಇದೇ ಆರ್ ಆರ್ ನಗರ ಅಂತ ತಿಳಿಸ್ಬಿಟ್ಟು ಹೋಗ್ಬಿಟ್ನು. ಅಲ್ಲ ನಮ್ಮ ಕಲಿ ಹೆಂಗೋ ಇವಾಗ ದೊಡ್ಡ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಓನರ್ ಅಲ್ಲ, ಆ ಬಸ್ ಕಂಡಕ್ಟ್ರಿಗೆ ಏನೋ ಹೇಳ್ಕೊಟ್ಬಿಟ್ಟವಳ ಏನೋ. ನಮ್ಮ ಯಜಮಾನ್ ಬಂದರೆ ಆರ್ ಆರ್ ನಗರ ಆಚೆ ಅಂತ ಹೇಳ್ಬಿಟ್ಟು ಇಲ್ಲೇ ಇಳಿಸ್ಬಿಡು ಅಂತ ದಾರಿ ತಪ್ಸಕ್ಕ. ಏನು ಮಾಡೋದು ಇವಾಗ ನಾನು? ತೆರೆಯೋದು ಪೋಕ್ ಬಂದ್ಬಿಟ್ಟಿದ್ದೀನಿ. ಇದ್ಯಾವ್ದು ಊರು ಬೆಂಗಳೂರಾಗ? ಅಯ್ಯೋ ಬೆಂಗಳೂರಲ್ಲಿ ಚಿಕ್ಕದಾಗ ಅದೇ ಎಂತೆಂಥವ ಹೆಸರುಗಳಿರ್ತಾವ ಬಿಡು. ಏನು ಮಾಡೋದು ಇವಾಗ? ಆರ್ ಆರ್ ನಗರ ಆಚೆ ಹತ್ರಕ್ಕೆ ಹೋಗು ಅನ್ನಕ್ಕ. ಹಾಂ, ಒಳ್ಳೆ ಕೆಲಸ ಆಗೋಯ್ತಲ್ಲ. ಇದೇ ಆರ್ ಆರ್ ನಗರ ಆರ್ಚೆ ಅನ್ಕೊಂಡೆ, ತೆರೆಯೋದು ಪೋಕ್ ಬಂದ್ಬಿಟ್ಟಿದ್ದೀನಿ. ಏನಪ್ಪ ಮಾಡೋದು ಇವಾಗ? ನಮ್ಮ ಕಲ್ಲಿ ಎಲ್ಲವಳಂತ ಹುಡ್ಕೋದು ನಾನು.
ಲೈ, ಯಾವನ ಒಂದು ಸೈಡಿಗೆ ಬರ, ಸೈಡಿಗೆ ಬರ. ಬಂದು ಕಾರ್ ಮುಂದೆ ನಿಂತ್ಕೊಂಡು ನಡಿ ಆ ಕಡೆಗೆ.
ಅಣ್ಣ ಅಣ್ಣ ಇರೋಣ, ಪಕ್ಕಕ್ಕೆ ಹೋಗ್ತೀನಿ ಇರೋಣ. ಒಳ್ಳೆ ಕೆಲಸ ಆಯ್ತಲ್ಲ. ಹಾಂ, ಇವಾಗ ಏನು ಮಾಡೋದು? ಯಾವ ಬಸ್ಗೆ ಎಕ್ಕೋದು? ಆರ್ ಆರ್ ನಗರ ಬಸ್ಗೆ ಎಕ್ಬಿಡ್ತೀನಿ ತಡಿ. ಇದ್ಯಾವುದೋ ತೆರಿಯಾದು ಪೋಕ್ ಬಂದ್ಬಿಟ್ಟಿದ್ದೀನಿ. ಹಾಂ, ಎಲ್ಲಂತ ಹುಡ್ಕೋದಪ್ಪ ಈ ಬೆಂಗಳೂರಾಗ? ನಮ್ಮೂರಾಗ ಆದ್ರೆ ಒಬ್ಬರ ಮನೆಗೆ ಎಷ್ಟು ಜನ ಅವ್ರೆ, ಅವ್ರ ಹೆಸರುಗಳು ಎಲ್ಲ ಹೇಳ್ತೀರಿ. ಈ ಬೆಂಗಳೂರು ಪೇಟೆಗೆ ಎಲ್ಲಂತ ಹುಡ್ಕಲಿ ನಾನು? ಹಾಂ, ನಮ್ಮ ಮಾವನ ನನ್ನ ಕಣ್ಣನ ಮಗನು ಬಾ ಅಂತಂದ್ರೆ ಬರಿಲ್ಲ, ಅವ್ನಿಗೆಲ್ಲ ಗೊತ್ತು ಬೆಂಗಳೂರಾಗ ಎಲ್ಲ ಗೊತ್ತು, ಎಲ್ಲ ಒಂದು ರೌಂಡ್ ಹಾಕ ಬಂದ್ಬಿಡ್ತಾನೆ ಇಡೀ ಬೆಂಗಳೂರನ್ನೇ. ಏನು ಮಾಡೋದು ಇದು ನಾನು ಬಂದಿರೋ ವಸ್ತು? ಹಾಂ, ಏನು ಮಾಡೋದು? ತೆರಿಯೋದು ಪೋಕ್ ಬಂದ್ಬಿಟ್ಟಿದ್ದೀನಿ. ಹಾಂ, ಯಮುನ ಯಾರೋ ಜಿರಾಪೆ ಕತ್ತ ಬರ್ತಾವಳೆ ತಡಿ. ಆರ್ ಆರ್ ನಗರಕ್ಕ ಹೆಂಗೆ ಹೋಗೋದು ಅಂತ ಕೇಳ್ತೀನಿ. Madam madam,
What tell me?
Madam, R R ನಗರಕ್ಕೆ ಹೆಂಗೆ ಹೋಗೋದು ಮೇಡಮ್ಮ?
ಓ, ಕನ್ನಡದವ್ರೇನಾ? ರೀ, ಇದು ಆರ್ ಆರ್ ನಗರನೇ. ಇದು ಆರ್ ಆರ್ ನಗರ ಆರ್ಚಿದು. ಇದ್ರೊಳಗಡೆ ಹೋಗ್ರಿ, ಆಟೋ ಅಲ್ಲಿ ಹೋಗ್ರಿ ಆರ್ ಆರ್ ನಗರಕ್ಕೆ.
ಅಯ್ಯೋ ಮೇಡಮ್ಮು, ಆರ್ ಆರ್ ನಗರ ಅನ್ಕೊಂಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟಿದ್ದೀನಿ ನಾನು. ಈ ಊರ ಹೆಸರು ತೆರೆಯೋದುಪ್ಪು. ಏನು ಮಾಡೋದು ಮೇಡಮ್ಮ? ನಂಗೆ ಆರ್ ಆರ್ ನಗರಕ್ಕೆ ಹೋಗ್ಬೇಕು, ಹಂಗೆ ದಾರಿ ಹೇಳಿ ಮೇಡಮ್ಮ.
ಒಳ್ಳೆ ಬಕ್ರಾನ ಸಿಕ್ಕವನೆ. ಇವನಾದ್ರೂ ಮದುವೆ ಆಗಿ ಜೀವನದಲ್ಲಿ ಖುಷಿಯಾಗಿರೋಣ. ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ. ಏನ್ರಿ ನಿಮ್ಮ ಪ್ರಾಬ್ಲಮ್ಮು?
ಮೇಡಮ್ಮ, ನಾನು ಆರ್ ಆರ್ ನಗರಕ್ಕೆ ಹೋಗ್ಬೇಕು ಮೇಡಮ್ಮ. ಬಸ್ಸನ್ನು ಹೇಳಿದ್ನು ಇದೇ ಆರ್ ಆರ್ ನಗರ ಅಂತ. ಇಲ್ಲಿ ನೋಡಿ ಕೇಳಿದ್ರೆ ತೆರೆಯೋದುಪ್ಪು ಅಂದ ಅಂತಂತೆ ಈ ಊರ ಹೆಸರು. ಏನು ಮಾಡೋದು? ನಾನು ಆರ್ ಆರ್ ನಗರಕ್ಕೆ ಹೋಗ್ಬೇಕು ಮೇಡಮ್ಮ.
ಓ ಹೌದಾ, ಬನ್ರಿ ನನ್ನ ಜೊತೆ ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ ಆರ್ ಆರ್ ನಗರಕ್ಕೆ.
ಓ, ಒಳ್ಳೆ ಕೆಲಸ ಮಾಡಿದ್ರಿ ಮೇಡಮ್ಮ. ನಡೀರಿ ಮೇಡಮ್ಮ, ಹಂಗೆ ಕರ್ಕೊಂಡೋಗಿ ಅಲ್ಲಿ ನಮ್ಮ ಮನೆ ಹತ್ರ ಹಂಗೆ ಬಿಟ್ಬಿಡಿರಿ.
ಎಲ್ಲಿರೋದು ನಿಮ್ಮ ಮನೆ?
ಗೊತ್ತಿಲ್ಲ ಮೇಡಮ್ಮ ನಮ್ಮ ಮನೆ ಎಲ್ಲೈತು. ನಾನು ಆರ್ ಆರ್ ನಗರಕ್ಕೆ ಹೋದ್ರೆ ಸಾಕು, ನಾನು ಹುಡ್ಕಂತೀನಿ ನಮ್ಮ ಮನೇನ. ಅವನು ಬಸ್ಸನ್ನು ಹೇಳಿದ್ನು ಇದೇ ಆರ್ ಆರ್ ನಗರ ಅಂತ. ಇವ್ರನ್ನ ಯಾರನ್ನೂ ಕೇಳಿದ್ರೆ ತೆರಿಯೋದು ಪೋ ಊರಿಗೆ ಬಂದಿದ್ಯಾ ಅಂತ ಹೇಳ್ತಾವ್ರೆ. ಏನ್ ಮಾಡೋದು ಇವಾಗಿನ ಕಾಲದಾಗ? ಯಾರು ನಂಬೇಕೋ ಯಾರನ್ನ ಬಿಡ್ಬೇಕೋ ಒಂದು ಗೊತ್ತಾಗ್ತಾ ಇಲ್ಲ ಮೇಡಮ್ಮ.
ಸರಿ ಬನ್ರಿ ನನ್ನ ಜೊತೆ.
ಸರಿ ನಡೀರಿ ಮೇಡಮ್ಮ, ಬರ್ತೀನಿ. ಏನ್ರಪ್ಪ ಎಲ್ಲರಿಗೂ ನಮಸ್ಕಾರ. ನೋಡಪ್ಪ, ನಮ್ಮ ಕಲಾವತಿ ನನ್ನನ್ನು ಕರ್ಕಂತೀರ ಬಂದ್ಬಿಟ್ಟವಳೆ. ಅದಕ್ಕೆ ನಾನು ಆರ್ ಆರ್ ನಗರಕ್ಕೆ ಹೋಗೋಣ ಅಂತ ಹೋದ್ರೆ ತೆಲಿಯಾದುಪೋ ಊರಿಗೆ ಬಂದ್ಬಿಟ್ಟಿದ್ದೀನಿ. ಯಾವ್ದೋ ಇದು ತೆರಿಯಾದುಪೋ, ಯಾವ ಊರ ಏನ್ ಕತೆನೋ. ಇವಾಗ ಆರ್ ಆರ್ ನಗರಕ್ಕ ಈ ಮೇಡಮ್ ಕರ್ಕೊಂಡು ಹೋಗ್ತೀನಿ ಅಂತವಳೆ, ಕರ್ಕೊಂಡು ಹೋಗ್ತೀನಿ. ನಮ್ಮ ಕಲಾವತಿ ಅವ್ರ ಮನೆ ಎಲ್ಲದೆ ಅಂತ ಒಂಚೂರು ಅಡ್ರೆಸ್ ಹೇಳ್ಬಿಟ್ರಪ್ಪ ನಂಕ ದಯವಿಟ್ಟು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಪ್ಪ. ಯಾಕ್ರಪ್ಪ ಸಬ್ಸ್ಕ್ರೈಬರ್ ಎಲ್ಲ ವಾಪಸ್ ಹೋಗ್ತಾ ಇದ್ದೀರಾ? ಏನು ನಮ್ಮ ವಿಡಿಯೋ ಚೆನ್ನಾಗಿಲ್ಲ? ಹಾಂ, ಏನಾಗೈತೆ ಹಂಗನ ಕಮೆಂಟ್ ಮಾಡಿ ಹೇಳಿದ್ರೆ ನನಗೆ ಗೊತ್ತಾತೈತೆ. ಯಾಕೆಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂತ ಇದ್ದೀರಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ.